ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವು ಈಗ ಗುರುಬಲ ವಿಶೇಷತೆ ಕಾರ್ಯಕ್ರಮ ನೋಡಿ. ಗುರುಬಲ ಅಂದ ತಕ್ಷಣನೇ ಪ್ರತಿಯೊಬ್ಬರಿಗೂ ಸಹ ಏನೋ ಒಂದು ಉತ್ಸಾಹ, ಗುರು ಬದಲಾವಣೆ ಆಗ್ತಾ ಇದ್ದಾನೆ, ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಾನೆ ಅಂದ ತಕ್ಷಣನೇ ಎಲ್ರಿಗೂ ಕೂಡ ಸಂತೋಷ ವಿಚಾರನೆ. ಯಾಕೆ ಅಂತಂದ್ರೆ 9 ಗ್ರಹಗಳಲ್ಲಿ ತುಂಬಾ ಪ್ರಭಾವವಾಗಿ ಒಳ್ಳೆ ರೀತಿಯ ಶ್ರೇಷ್ಠ ರೀತಿಯ ಉತ್ತಮವಾದಂತಹ ಬಲಾಬಲಗಳು ಕೊಡುವಂತಹ ಗ್ರಹ ಗುರುಗ್ರಹ. ಹಾಗಾಗಿ ಮೇಷರಾಶಿಯವರಿಗೆ ಈ ಒಂದು ಗುರು ಬದಲಾವಣೆಯಿಂದ ಏನು ಫಲಾಫಲಗಳು ಅಂತ ನೋಡೋಣ. ನೋಡಿ, ಗುರು ಬದಲಾವಣೆಯ ಫಲ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಇರುತ್ತೆ, ಯಾವ ನಕ್ಷತ್ರಗಳಲ್ಲಿ ಈ ಒಂದು ಗುರುಗ್ರಹ ಬದಲಾಗ್ತಾ ಇದ್ದಾನೆ, ಯಾವ ರಾಶಿಯಲ್ಲಿರ್ತಾನೆ, ನಿಮ್ಮ ಒಂದು ಮೇಷರಾಶಿಯಿಂದ ಎಷ್ಟನೇ ಸ್ಥಾನದಲ್ಲಿರ್ತಾನೆ, ಇವೆಲ್ಲವೂ ಕೂಡ ನಾವು ನೋಡೋದ್ರ ಮುಖೇನ ಆ ಒಂದು ವಿಷಯಗಳಿಂದ ನಿಮ್ಮ ರಾಶಿಯವರಿಗೆ ಏನೆಲ್ಲ ಪ್ರತಿಫಲಗಳು ಪಡಿಬಹುದು ಅನ್ನುವಂತಹದನ್ನ ನಾವೀಗ ನೋಡೋಣ. ನೋಡಿ, ಗುರು 14ನೇ ತಾರೀಕು ಮೇ ತಿಂಗಳು 2025ರಿಂದ ಜೂನ್ 1ನೇ ತಾರೀಕು 2026ನೇ ವರ್ಷದವರೆಗೂ, ಸುಮಾರು ಒಂದು ವರ್ಷಗಳ ಕಾಲ. ನೋಡಿ, ಗುರು ಒಂದು ರಾಶಿಯಲ್ಲಿ ಒಂದು ವರ್ಷದ ಕಾಲ ಸಂಚಾರ ಮಾಡ್ತಾನೆ. ಅಂದ್ರೆ 12 ತಿಂಗಳುಗಳ ಕಾಲ ಈ ಒಂದು ಗುರು ಬದಲಾವಣೆ ಆಗುವಂತಹದ್ದು. ಒಂದೇ ರಾಶಿಯಲ್ಲಿ 3 ನಕ್ಷತ್ರಗಳಲ್ಲಿ 9 ಪಾದಗಳಲ್ಲಿ ಸಂಚಾರ ಮಾಡಿಕೊಂಡು ಮುಂದಿನ ರಾಶಿಗೆ ಹೋಗುವಂತಹದ್ದಿರುತ್ತೆ. ಹಾಗಾಗಿ ಈ ಒಂದು ಗುರು ಮಿಥುನ ರಾಶಿಯಲ್ಲಿ ಪ್ರವೇಶ ಮಾಡ್ತಾನೆ ಮೇ 14ನೇ ತಾರೀಕಿಗೆ, 2025 ಮೇ 14ನೇ ತಾರೀಕಿಗೆ ಈ ಒಂದು ಗುರು ಮಿಥುನ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ಅಂದ್ರೆ ಇಷ್ಟು ದಿನ ವೃಷಭ ರಾಶಿಯಲ್ಲಿ ಇತ್ತು. ಹಾಗಾಗಿ ಮೇಷರಾಶಿಯವರಿಗೆ ದ್ವಿತೀಯ ಸ್ಥಾನದಲ್ಲಿ ಗುರುಬಲ ಪರಿಪೂರ್ಣವಾಗಿತ್ತು. ಈಗ ತೃತೀಯ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಮೇಷರಾಶಿಯವರು ಏನೆಲ್ಲ ಒಂದು ಬದಲಾವಣೆಗಳಾಗತ್ತೆ, ಯಾವ ರೀತಿಯ ಪ್ರತಿಫಲಗಳಿರುತ್ತೆ ಅನ್ನುವಂತಹದ್ದನ್ನು ಬಹುಮುಖ್ಯವಾಗಿ ತಿಳ್ಕೋಬೇಕಾಗಿರುತ್ತೆ. ಸುಮಾರು 1.5 ವರ್ಷಗಳ ಕಾಲ, ಒಂದು ವರ್ಷದ ಕಾಲ ಈ ಒಂದು ಗುರುವಿನ ಪ್ರಭಾವ ನಿಮ್ಮ ಮೇಲೆ ಈ ಒಂದು ತೃತೀಯ ಸ್ಥಾನದಿಂದ ಬಲ ಕೊಡ್ತಾ ಇರ್ತಾನೆ. ನೋಡಿ, ಗುರು ಸಂಚಾರ ಮಾಡ್ತಾ ಇರ್ತಕ್ಕಂತಹ ಒಂದು ದಿಕ್ಕಿಂದ ಕೂಡ ನಿಮ್ಮ ರಾಶಿ ಕಡೆ ಯಾವ ರೀತಿ ಬಲ ಬಲಗಳು ಕೊಡ್ತಾನೆ, ಇವೆಲ್ಲವೂ ಕೂಡ ವೈಜ್ಞಾನಿಕವಾಗಿರುತ್ತೆ. ಯಾಕೆಂತಂದ್ರೆ ಗುರುವಿನ ಹಿಂದಿಗಡೆ ಇರ್ತಕ್ಕಂತಹ ನಕ್ಷತ್ರಗಳು ಮೃಗಶಿರ ನಕ್ಷತ್ರ, ಆರಿದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ. ನೋಡಿ, ಈ 3 ನಕ್ಷತ್ರಗಳ ಒಂದು ಪ್ರಭಾವ ಗುರುವಿನ ಮೇಲೆ ಬಿದ್ದು ಆ ನಕ್ಷತ್ರಗಳ ಬಲ, ಗುರುವಿನ ಬಲ, ನಿಮ್ಮ ರಾಶಿಗೆ ಕೊಡುವಂತಹ ಪ್ರತಿಫಲಗಳು ಅತ್ಯುತ್ತಮವಾಗಿರುತ್ತೆ. ಅಂದ್ರೆ ತೃತೀಯ ಸ್ಥಾನದಲ್ಲಿರ್ತಕ್ಕಂತಹದ್ದು ವಿಶೇಷವಾಗಿ. ಹಾಗಾಗಿ ಯಾವ್ಯಾವ ದಿನಾಂಕಗಳ ಕಾಲದಲ್ಲಿ ಈ ಒಂದು ಯಾವ ನಕ್ಷತ್ರದಲ್ಲಿ ಬದಲಾಗ್ತಾನೆ ಗುರು, ಅದರಿಂದ ಕೂಡ ಏನೆಲ್ಲ ಪ್ರತಿಫಲಗಳು ನಿಮ್ಮ ರಾಶಿಗೆ ಸಿಗತ್ತೆ ಅನ್ನುವಂತಹದನ್ನ ನಾವು ನೋಡೋಣ. ನೋಡಿ, ಬಹುಮುಖ್ಯವಾಗಿ ದ್ವಿತೀಯದಿಂದ ತೃತೀಯ ಸ್ಥಾನಕ್ಕೆ ಅಂತಂದ್ರೆ ಈ ಒಂದು ವರ್ಷಗಳ ಕಾಲ ಬಹುಮುಖ್ಯವಾಗಿ ನಿಮ್ಮೆಲ್ಲ ಒಂದು ಪ್ರಯತ್ನ ಕಾರ್ಯಗಳಲ್ಲಿ ವಿಶೇಷವಾಗಿ ಜಯವನ್ನ ಸಾಧಿಸುವಂತಹದ್ದು. ಯಾರೆಲ್ಲ ಕುಶಲ ಕಾರ್ಮಿಕರಿರ್ತೀರಾ, ಯಾರೆಲ್ಲ ಕೂಡ ಒಂದು ಕಾರಕೂನರು ಅಂದ್ರೆ ಕ್ಲರ್ಕಲ್ ಜಾಬ್ ಅಲ್ಲಿ ಇರ್ತಕ್ಕಂತಹವರು, ಅಂದ್ರೆ ಟೇಬಲ್ ವರ್ಕ್ ಮಾಡ್ತಾ ಇರ್ತಕ್ಕ ಅಂದವರು, ರೈಟಿಂಗ್ ವರ್ಕ್ ಮಾಡ್ತಾ ಇರ್ತಕ್ಕಂತಹವರು, ಈ ರೀತಿಯ ಒಂದು ಉದ್ಯೋಗಗಳಲ್ಲಿ ಕೆಲಸದಲ್ಲಿ ನಿರ್ವಹಿಸ್ತಾ ಇರ್ತಕ್ಕಂಥವ್ರು, ಮತ್ತೆ ಸರ್ಕಾರಿ ವೃತ್ತಿಯಲ್ಲಿ ಇರ್ತಕ್ಕಂತಹವರು, ಬಿಸ್ನೆಸ್ ಮನ್ಸು, ಮತ್ತೆ ಬ್ಯಾಂಕಿಂಗ್ ಲೈನಲ್ಲಿ ಇರ್ತಕ್ಕಂತಹವರು, ಇವರೆಲ್ಲರೂ ಕೂಡ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟು, ಮತ್ತೆ ಭೂಮಿ ಲೇವಾದೇವಿ ಮಾಡ್ತಾ ಇರ್ತಕ್ಕಂತಹವರು, ಬಿಲ್ಡರ್ಸು, ಇವರೆಲ್ಲರಿಗೂ ಕೂಡ ವಿಶೇಷವಾಗಿ ಪ್ರಯತ್ನದಲ್ಲಿ ಬಲಗಳು ಬರುವಂತಹದ್ದು, ಚೇಂಜಸ್ ಬರುವಂತಹದ್ದು ಇರುತ್ತೆ. ಮತ್ತೆ ರೈತರಿಗೂ ಕೂಡ ಬೆಳೆಗಳ ವಿಚಾರದಲ್ಲಿ ಅಭಿವೃದ್ಧಿ ಪಡೆಯುವಂತಹದ್ದು ಕೂಡ ಈ ಒಂದು ಪ್ರಯತ್ನದಲ್ಲಿ ವಿಶೇಷವಾಗಿ ಬಲ ತುಂಬುತ್ತೆ. ಅಂದ್ರೆ ಈ ಒಂದು ಕೆಲಸಗಳಲ್ಲಿ ಪ್ರಯತ್ನ ಮಾಡಿದ್ರೆ ಸಾಕು, ಬಲ ಸಿಗತ್ತೆ. ಆ ರೀತಿಯ ಒಂದು ಯೋಗ ಫಲ ಮೇಷರಾಶಿಯವ್ರಿಗೆ ಲಭಿಸುತ್ತೆ. ಮತ್ತೆ ನಿಮ್ಮ ಅಣ್ಣ ತಮ್ಮಂದ್ರು, ಭಾತೃಕಾರಕರು ಯಾರೆಲ್ಲ ಇರ್ತೀರಾ, ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮಂದ್ರಾಗಿರ್ಬೋದು, ನಿಮ್ಮಗಳ ಒಂದು ಮಧ್ಯೆ ಭೂಮಿ ವ್ಯವಹಾರಗಳು ಸೆಟಲ್ಮೆಂಟ್ಸ್ ಆಗುತ್ತೆ. ಜೊತೆಗೆ ಬಿಸ್ನೆಸ್ ವ್ಯಾಪಾರ ವ್ಯವಹಾರಗಳೆಲ್ಲ ಕೂಡ ಸೆಟಲ್ಮೆಂಟ್ಸ್ ಮಾಡ್ಕೊಳ್ಳುವಂತಹದ್ದು, ಆ ವಿಚಾರದಲ್ಲಿ ಇತ್ಯರ್ಥಗಳಾಗುವಂತಹದ್ದು, ಇವೆಲ್ಲವೂ ಕೂಡ ನಿಮಗೆ ಸಫಲತೆಯನ್ನ ಕೊಡುವಂತಹ ಸ್ಥಿತಿ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯ ಪ್ರತಿಫಲಗಳು ಒಂದು ವರ್ಷಗಳಲ್ಲಿ ನಡೆಯುತ್ತೆ. ಅದರಲ್ಲೂ ಕೂಡ ಹೆಚ್ಚು ಕಮ್ಮಿಗಳಾಗುವಂತಹದ್ದು ಇರುತ್ತೆ. ಯಾಕಪ್ಪ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಗುರು ಪ್ರಥಮ ಬಾರಿಗೆ ಅಂದ್ರೆ ಮೇ 14ನೇ ತಾರೀಕಿಗೆ, 2025 ಮೇ 14ನೇ ತಾರೀಕಿಗೆ ಒಂದು ಮಿಥುನ ರಾಶಿ ಪ್ರವೇಶ, ಅಂದ್ರೆ ಮೃಗಶಿರ ನಕ್ಷತ್ರದಲ್ಲಿ ಮೂರನೇ ಪಾದದಲ್ಲಿ ಪ್ರವೇಶ ಮಾಡ್ತಾನೆ. ಮೃಗಶಿರ ನಕ್ಷತ್ರ ಮೂರನೇ ಪಾದಕ್ಕೆ ಪ್ರವೇಶ ಮಾಡುವಂತಹ ಗುರು ಇಲ್ಲಿ ಕುಜನ ಬಲ ಹೆಚ್ಚಾಗಿ ಸಿಗುತ್ತೆ. ಹಾಗಾಗಿ ಒಳ್ಳೆ ರೀತಿಯ ಒಂದು ಧೈರ್ಯ, ಸಾಹಸ, ಪ್ರಯತ್ನ, ನಿಮ್ಮ ಸ್ವಯಂ ಅಭಿವೃದ್ಧಿ ಕಾರ್ಯಕ್ರಮಗಳು, ನೀವೇನೆಲ್ಲ ಅನ್ಕೊಂತೀರ ಅವೆಲ್ಲ ಕೂಡ ದೃಢವಾಗಿ ಸಾಧಿಸುವಂತಹ ಯೋಗ ಇರುತ್ತೆ. ಯಾಕಂತಂದ್ರೆ ನಿಮ್ಮ ರಾಶಾಧಿಪತಿ ಕುಜ, ಇಲ್ಲಿ ಮೃಗಶಿರ ನಕ್ಷತ್ರಕ್ಕೆ ಗ್ರಹ ಕೂಡ ಕುಜ, ಹಾಗೆ ವಿಶೇಷವಾಗಿ ಬಲಾಬಲಗಳು ಬರುತ್ತೆ. ಈ ಒಂದು ಮೃಗಶಿರ ನಕ್ಷತ್ರ 3 ಮತ್ತು 4ನೇ ಪಾದಗಳನ್ನ ಬದಲಾವಣೆ ಮಾಡಿಕೊಂಡು 14ನೇ ತಾರೀಕು ಜೂನ್ 14ರಿಂದ ಆಗಸ್ಟ್ 12ನೇ ತಾರೀಕುವರೆಗೂ ಈ ಒಂದು ಗುರುಗ್ರಹವು ರಾಹು ನಕ್ಷತ್ರ ಅಂದ್ರೆ ಆರಿದ್ರ ನಕ್ಷತ್ರದಲ್ಲಿ ಪ್ರವೇಶ ಮಾಡಿ ಸಂಚಾರ ಮಾಡ್ತಾನೆ. ಸುಮಾರು 58 ದಿನಗಳ ಕಾಲ ಇರ್ತಾನೆ. ನೋಡಿ, ಹೆಚ್ಚು ಕಮ್ಮಿ ಹತ್ರತ್ರ 2 ತಿಂಗಳ ಕಾಲ ಈ ಒಂದು ಆರಿದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ಸ್ವಲ್ಪ ನಿಮ್ಮ ಪ್ರಯತ್ನಗಳೆಲ್ಲವೂ ಕೂಡ ನಿಧಾನ ಆಗತ್ತೆ, ವೈಪರೀತ್ಯ ಆಗತ್ತೆ, ವ್ಯತ್ಯಯಗಳಾಗತ್ತೆ, ರಿವರ್ಸ್ ಆಗತ್ತೆ. ಯಾಕಂತಂದ್ರೆ ಆರಿದ್ರ ನಕ್ಷತ್ರ ರಾಹು ನಕ್ಷತ್ರ, ರಾಹು ನಕ್ಷತ್ರದಲ್ಲಿ ಗುರು ಅಂತಂದ್ರೆ ಚಾಂಡಾಲ ಯೋಗ ಪ್ರಯೋಗ ಉಂಟಾಗುತ್ತೆ. ಈ ಸಮಯದಲ್ಲಿ ನೀವು ಗುರು ಮತ್ತೆ ರಾಹು ಸಂಧಿ ಶಾಂತಿ ಪರಿಹಾರ ಮಾಡ್ಕೊಳ್ಳಿ. ಇಲ್ಲ ದತ್ತಾತ್ರೇಯ ಸ್ವಾಮಿ ಪೂಜೆ ಪುರಸ್ಕಾರಗಳು ಮಾಡಿಸ್ಕೊಳ್ಳೋದ್ರಿಂದ ಈ ಒಂದು ಪರಿಹಾರ ನಿಮಗೆ ಸಿಗತ್ತೆ. ಈ ಸಮಯದಲ್ಲಿ ಈ 2 ತಿಂಗಳ ಕಾಲ ವೈಪರೀತ್ಯಗಳು ಕಾದಿರುತ್ತೆ. ಅಂದ್ರೆ ಅಣ್ಣ ತಮ್ಮಂದ್ರ ಮಧ್ಯೆ, ಮತ್ತೆ ಭೂಮಿ ವ್ಯವಹಾರಗಳ ಮಧ್ಯೆ, ಸೊ ನನ್ನ ಇದುವರೆಗೂ ಏನೆಲ್ಲ ಕೆಲಸಗಳಾಗತ್ತೆ ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ತದ್ವಿರುದ್ಧಗಳಾಗುವಂತಹ ಸ್ಥಿತಿ ಕೂಡ ಇಲ್ಲಿ ನಡೆಯುತ್ತೆ. ಆ ನಂತರ ಅಂದ್ರೆ ಈ ಒಂದು ಪುನರ್ವಸು ನಕ್ಷತ್ರಕ್ಕೆ ಹೋಗ್ತಾನೆ. ಆರಿದ್ರ ನಕ್ಷತ್ರ ಬಿಟ್ಟು ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡುವಂತಹ ಸಮಯದಲ್ಲಿ ಅಂದ್ರೆ ಈ ಒಂದು 2025 ಆಗಸ್ಟ್ 12ರ ನಂತರದ ದಿನಗಳಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಅಂದ್ರೆ ಮಿಥುನ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡುವಂತಹ ಗುರುವಿನ ಪ್ರಭಾವ ತುಂಬಾ ಬಲ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಪುನರ್ವಸು ನಕ್ಷತ್ರ ಗುರು ನಕ್ಷತ್ರ, ಹಾಗೆ ವಿಶೇಷವಾಗಿ ಸಮಾಜದಲ್ಲಿ ಘನತೆ, ಗೌರವ, ಸ್ಥಾನ, ಮಾನ, ಪ್ರಯತ್ನ ಕಾರ್ಯಗಳಲ್ಲಿ ಬಲ, ನಿಮ್ಮ ಹೆಚ್ಚಿನ ಸ್ಥಿತಿಯಲ್ಲಿ ಬಲಾಬಲಗಳು ನಿಮ್ಮ ಒಂದು ಪ್ರಯತ್ನಗಳಿಗೆ ಸಿಗುತ್ತೆ. ನಿಮ್ಮ ದೊಡ್ಡ ದೊಡ್ಡ ಕೆಲಸ ಕಾರ್ಯಗಳ ಒಂದು ವಿಚಾರದಲ್ಲಿ ಪ್ರಯತ್ನಿಸ್ತೀರಾ. ಮತ್ತೆ ನಿಮ್ಮ ಭಾತೃಕಾರಗಳಲ್ಲಿ ವ್ಯವಹಾರಗಳಲ್ಲಿ ಸಹ ಈ ಟೈಮಲ್ಲಿ ಒಳ್ಳೆ ರೀತಿ ಒಂದು ಗುರುಗಳ ಆಶೀರ್ವಾದದಿಂದ, ಅನುಗ್ರಹದಿಂದ ಮಧ್ಯಸ್ಥಿಕೆ ದೊಡ್ಡವರು ಬಂದು ನಿಮ್ಮ ಒಂದು ಮಾತೃಕಾರಕ ಸ್ಥಾನದಲ್ಲಿರ್ತಕ್ಕಂತಹ ಸೆಟಲ್ಮೆಂಟ್ಗಳೆಲ್ಲ ಮಾಡಿಕೊಟ್ಟು ಹೋಗುವಂತಹ ಸ್ಥಿತಿ ಗುರುಗಳು ಬಂದು ಮಾಡಿಕೊಡುವಂತಹ ಸ್ಥಿತಿ ಇರುತ್ತೆ. ಆ ರೀತಿ ಪುನರ್ವಸು ನಕ್ಷತ್ರದಲ್ಲಿ ಗುರುಬಲ ನಿಮಗೆ ಕೊಡ್ತಾನೆ. ನೋಡಿ, ಈ ಗುರು ಅಕ್ಟೋಬರ್ 18ನೇ ತಾರೀಕಿಗೆ ಪುನರ್ವಸು ನಕ್ಷತ್ರ 4ನೇ ಪಾದಕ್ಕೆ ಪ್ರವೇಶ ಮಾಡ್ತಾನೆ. ಅಂದ್ರೆ ಕಟಕ ರಾಶಿಗೆ ಹೊರಟೋಗ್ತಾನೆ. ನೋಡಿ, ಮಿಥುನ ರಾಶಿಯಲ್ಲಿ ನಿಮಗೆ 3ನೇ ಸ್ಥಾನದಲ್ಲಿ ಲೆಕ್ಕ ಬರ್ತಾ ಇತ್ತು. ಈಗ ಕಟಕ ರಾಶಿಗೆ ಪ್ರವೇಶ ಅಕ್ಟೋಬರ್ 18ಗೆ ಹೋಗ್ತಾನೆ, 4ನೇ ಸ್ಥಾನಕ್ಕೆ ಹೋಗ್ತಾನೆ. ಸುಮಾರು 47 ದಿನಗಳ ಕಾಲ, ಹತ್ರ ಹತ್ರ 1.5 ತಿಂಗಳ ಕಾಲ ಕಟಕ ರಾಶಿಯಲ್ಲಿ ಪ್ರವೇಶ ಮಾಡ್ತಾನೆ. ನೋಡಿ, ಅಕ್ಟೋಬರ್ 18ರಿಂದ ಡಿಸೆಂಬರ್ 5ನೇ ತಾರೀಕುವರೆಗೂ ನಿಮಗೆ ಸ್ವಸ್ಥಾನದಲ್ಲಿ ಮನೆ ಕಡೆ ತಂದೆ ತಾಯಿ ಸ್ಥಾನಗಳಲ್ಲಿ ವಿಶೇಷವಾದಂತಹ ಅನುಕೂಲಗಳು ಲಭಿಸುತ್ತೆ. ನೋಡಿ, ಡೇಟ್ಗಳೆಲ್ಲ ಕೂಡ ತುಂಬಾ ಜಾಗೃತಿಯಿಂದ ಗಮನಿಸಬೇಕು. ಆ ಸಮಯದಲ್ಲಿ ನನ್ನ ತಿಳಿಸುವಂತಹ ವಿಚಾರಗಳು ಖಂಡಿತವಾಗಿಯೂ ಕೂಡ ನೆರವೇರುತ್ತೆ, ನಡೆಯುತ್ತೆ ಕೂಡ. ಆ ಒಂದು ವಿಚಾರದಲ್ಲಿ ನೀವು ಪ್ರಯತ್ನಗಳು ಕೂಡ ಮಾಡಬಹುದಾಗಿರುತ್ತೆ. ಹಾಗಾಗಿ ನಿಮ್ಮ ಸ್ವಸ್ಥಾನ, ತಂದೆ ತಾಯಿ ಸ್ಥಾನ ವಿಶೇಷವಾಗಿ ಬಲಾಬಲಗಳು ಬರುತ್ತೆ. ಯಾಕೆಂತಂದ್ರೆ ಗುರು ಕಟಕರಾಶಿ ಪ್ರವೇಶ ಬಂದು ಉಚ್ಚ ಸ್ಥಾನ, ಉಚ್ಚ ಸ್ಥಿತಿಯಲ್ಲಿ ಇರ್ತಕ್ಕಂತಹದ್ದು, ಅದು ಕೂಡ ಪುನರ್ವಸು ನಕ್ಷತ್ರ 4ನೇ ಪಾದ.
ಹಾಗಂದ್ರೆ ಪುನರ್ವಸು ನಕ್ಷತ್ರ ಗುರು ನಕ್ಷತ್ರ ಆಗಿದ್ದು ವಿಶೇಷವಾಗಿ ಬಲಾಬಲಗಳು ನಿಮ್ಮ ಮನೆ ಕಡೆಯಿಂದ ಸಿಗುತ್ತೆ. ಅಂದ್ರೆ ಡಿಸೆಂಬರ್ 5ಗೆ ಹಿಂತಿರುಗುವಂತಹದ್ದು, ಅಂದ್ರೆ ವಕ್ರ ಸ್ಥಿತಿಯಲ್ಲಿ ಕಟಕ ರಾಶಿಗೆ ಹೋಗಿರ್ತಕ್ಕಂಥ ಗುರು ಹಿಮ್ಮುಖದಲ್ಲಿ ಮತ್ತೆ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಆ ತದನಂತರ ಜೂನ್ 1ನೇ ತಾರೀಕುವರೆಗೂ, ಅಂದ್ರೆ 2026ರ ಜೂನ್ 1ನೇ ತಾರೀಕುವರೆಗೂ ಕೂಡ ಪುನರ್ವಸು ನಕ್ಷತ್ರದಲ್ಲಿ ಮತ್ತೆ ಹಿಮ್ಮುಖದಲ್ಲಿ ಸಂಚಾರ ಮಾಡಿ ಮಿಥುನ ರಾಶಿಯಲ್ಲೇ ಇರುವಂತಹದ್ದು. ನೋಡಿ, ಈ ರೀತಿ ಒಂದು ವರ್ಷಗಳ ಕಾಲ ಇರ್ತಕ್ಕಂಥ ಈ ಸಮಯಗಳು ನೀವು ನಿಮ್ಮದೇ ಆದಂತಹ ಪ್ರಯತ್ನಗಾರಗಳ ಜಯವನ್ನು ಸಾಧಿಸುವಂತಹ ಯೋಗ ಫಲಗಳು ಅನುಕೂಲಿಸುತ್ತೆ. ಮತ್ತೆ ಭಾಗ್ಯ ಪ್ರಯತ್ನಗಳಲ್ಲಿ ನೀವು ದೊಡ್ಡ ಮೊತ್ತದಲ್ಲಿ ಪ್ರಯತ್ನಿಸ್ತೀರಾ. ಜೀವನದಲ್ಲಿ ವಿಶೇಷವಾದಂತಹ ಭಾಗ್ಯಗಳನ್ನು ಪಡಿಬೇಕು, ನೀವು ಒಂದು ಸಾಧಿಸಬೇಕು ಅನ್ನುವಂಥ ವಿಚಾರಗಳನ್ನ ಅನುಕೂಲ ಆಗುತ್ತೆ. ಮತ್ತೆ ಒಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳಲ್ಲಿ ಖರ್ಚುಗಳು ಮಾಡುವಂತಹದ್ದು ಕೂಡ ಬರುತ್ತೆ. ನಿಮ್ಮ ಪ್ರಯತ್ನಗಳಲ್ಲೂ ಕೂಡ ಈ ಒಂದು ಖರ್ಚು ಮಾಡುವಂಥ ವಿಚಾರಗಳು ಕೂಡ ಬರುತ್ತೆ. ಮತ್ತೆ ಧರ್ಮ ಕಾರ್ಯಗಳು ಮಾಡುವಂತಹದ್ದು, ದೇವತಾ ಕಾರ್ಯಗಳು ಮಾಡುವಂತಹದ್ದು, ಇವೆಲ್ಲ ರೀತಿಯ ಅನುಕೂಲಗಳು ಮೇಷರಾಶಿಯವರಿಗೆ ಸಿಗುವಂತಹದ್ದು ಇರುತ್ತೆ. ಒಟ್ಟಾರೆಯಾಗಿ ಎಲ್ರಿಗೂ ಕೂಡ ಈ ವರ್ಷದಲ್ಲಿ ಹೆಚ್ಚಿನ ವೈಪರೀತ್ಯಗಳು, ತೊಂದರೆಗಳಿರೋದಿಲ್ಲ. ಈ ಒಂದು ರಾಹು ನಕ್ಷತ್ರದ ಸಂಚಾರ ಮಾಡಿದಾಗ ಮಾತ್ರ ಸ್ವಲ್ಪ ಪರಿಹಾರ ಮಾಡಿಕೊಳ್ಳಿ. ಈ ವರ್ಷ ಪೂರ್ತಿ ನಿಮಗೆ ಶುಭದಾಯಕವಾದ ಫಲನ್ನ ಗುರುಗ್ರಹ ನಿಮಗೆ ಅನುಗ್ರಹಿಸಲಿ ಅಂತ ಭಗವಂತನ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.